ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. KALAVIDA NAVEEN YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ಚನ್ನಪಟ್ಟಣದಲ್ಲಿ 4 ಕಾಡಾನೆಗಳನ್ನ ಹಿಡಿಯೋಕೆ ಆದೇಶ ಆಗಿದೆ. ಈ 4 ಕಾಡಾನೆಗಳನ್ನ ಸೆರೆ ಹಿಡಿಯೋಕೆ ಅಂತ ನಮ್ಮ ಸಾಕಾನೆ, ನಮ್ಮ ದುಬಾರೆ ಶಿಬಿರದಿಂದ 3 ಆನೆಗಳು ಮತ್ತು ನಮ್ಮ ಮತ್ತಿಗೋಡಿಂದ 3 ಆನೆಗಳು ಕೂಡ ಹೋಗಿವೆ ಇವತ್ತು. ಈಗಾಗಲೇ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನೋಡಿ, ಇದೊಂದು ವಿಚಾರ ಹೇಗೆ ಅಂದರೆ, ಈ ಕಾಡಾನೆ ಸೆರೆ ಹಿಡಿಯೋಕೆ ಅಭಿಮನ್ಯು ಹೋಗಲ್ಲ, ಅಭಿಮನ್ಯುನ ಬೇಡ ಅಂತ ಹೇಳಿದ್ದಾರೆ ಅಧಿಕಾರಿಗಳು. ಈಗಾಗಲೇ ಇದರ ಹಿಂದೆ ಬೇಲೂರಲ್ಲಿ ಬಿಕ್ಕೋಡು ಗ್ರಾಮದಲ್ಲಿ ನಡೆದಂತಹ ಒಂದು ಕಾರ್ಯಾಚರಣೆಗೂ ಕೂಡ ಅಭಿಮನ್ಯು ಹೋಗಿರಲಿಲ್ಲ. ಈಗ ಚನ್ನಪಟ್ಟಣದಲ್ಲಿ 4 ಕಾಡಾನೆ ಸೆರೆ ಹಿಡಿಯೋಕೆ ಅಂತ ಆದೇಶ ಆಗಿದೆ, ಆದರೂ ಕೂಡ ಅಭಿಮನ್ಯು ಹೋಗಿಲ್ಲ, ಅಭಿಮನ್ಯುನ ಕಳಿಸಿಲ್ಲ ಸ್ನೇಹಿತರೆ. ಅಭಿಮನ್ಯು ಇನ್ಮೇಲೆ ಯಾವುದೇ ಕಾರ್ಯಾಚರಣೆಗೂ ಹೋಗಲ್ಲ. ಏನಕ್ಕೆ ಅಂದರೆ ಸ್ನೇಹಿತರೆ, ಈಗ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ, ಅಭಿಮನ್ಯುಗೆ ರೆಸ್ಟ್ ಕೊಡಿ ಸಾಕು, ಇಷ್ಟು ದಿನ ಅಭಿಮನ್ಯು ಪಟ್ಟಂಥ ಕಷ್ಟಗಳು ಎಲ್ಲ ಪ್ರತಿಯೊಂದು ಕಾರ್ಯಾಚರಣೆ ಕೂಡ ಅಭಿಮನ್ಯು ಇರಲೇಬೇಕಿತ್ತು, ಅಭಿಮನ್ಯು ಬೇಕೇ ಬೇಕು. ಮುಂಚೆ ಅಂದರೆ ಅರ್ಜುನ ಇತ್ತು, ಅರ್ಜುನ ಅಭಿಮನ್ಯು ಇಬ್ಬರು ಸೇರಿ ಒಳ್ಳೆ ಕಾರ್ಯಾಚರಣೆ ನಡೀತಾ ಇತ್ತು. ಈಗ ಅಂಥ ಆನೆಗಳು ಸದ್ಯಕ್ಕೆ ಈಗ ಪ್ರೆಸೆಂಟ್ ಇವತ್ತು ಕಾರ್ಯಾಚರಣೆಗೆ ಹೋಗಿರೋದ್ರಲ್ಲಿ ಈ ಅಭಿಮನ್ಯು ಸ್ಥಾನನ ತುಂಬೋಕೆ ಸುಗ್ರೀವ ಹಾಗೂ ಪ್ರಶಾಂತ ಮುಂದಾಳತ್ವದಿಂದ ಮತ್ತು ಭೀಮ ಇಲ್ಲಿ ಮೊದಲು ಕಂಡುಬರುವಂತಹ ಒಂದು ಕ್ಯಾಪ್ಟನ್ಸಿ ಯಾರು ಅಂದರೆ ಸ್ನೇಹಿತರೆ, ಪ್ರಶಾಂತ ಹಾಗೂ ಸುಗ್ರೀವ, ನಂತರ ಭೀಮ. ಭೀಮ ಎಷ್ಟೇ ಒಂದು ಕ್ರೇಜಲ್ಲಿ ಅಷ್ಟೇ ಒಂದು ದೈತ್ಯಾಕಾರವಾಗಿದ್ದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ, ಉದಾಹರಣೆಗೆ ಕರಡಿ ಕಾರ್ಯಾಚರಣೆ ನಡೆಯುವಾಗ ಹೆದರಿ ಓಡಿದಂತಹ ಒಂದು ಸಂದರ್ಭ ಇದೆ ಸ್ನೇಹಿತರೆ. ಇದೇ ಕಾರಣಕ್ಕೆ ಈಗ ಅಭಿಮನ್ಯು ಬಿಟ್ಟರೆ ಮುಂದಿನ ಕಾರ್ಯಾಚರಣೆಗೆ ಬಲಶಾಲಿಯಾಗಿರುವಂತಹ ಅಷ್ಟು ಧೈರ್ಯ ಇರುವಂತಹ ಆನೆಗಳು ಸದ್ಯಕ್ಕೆ ಸುಗ್ರೀವ ಮತ್ತು ನಮ್ಮ ಪ್ರಶಾಂತ ಆನೆಗಳು. ಇವರ ಜೊತೆ ಸಹಕರಿಸೋಕೆ ಇನ್ನೇನು ಕೆಲವೇ 3-4 ತಿಂಗಳಲ್ಲಿ ಬರ್ತಿದ್ದಾನೆ ಕರಡಿ ಅಲಿಯಾಸ್ babruvahana. ಈಗ ಹೊಸ ನಾಮಾಂಕಿತವಾಗಿರುವಂತಹ babruvahana ಈಗ ಇವರ ತಂಡಕ್ಕೆ ಸೇರ್ತಾನೆ ಕೆಲವು ತಿಂಗಳುಗಳಲ್ಲಿ. ಈ babruvahana ಬಂದಮೇಲೆ ಅಭಿಮನ್ಯು ಸ್ಥಾನನ ತುಂಬೋಕೆ, ನೋಡಿ ಅಭಿಮನ್ಯು ಸ್ಥಾನ ತುಂಬೋಕೆ ಅಂದರೆ 2 ಆನೆ ಹೆಸರು ಹೇಳಿದೆ, ಸುಗ್ರೀವ ಮತ್ತು ಪ್ರಶಾಂತ ಅಂತ. ಏನಕ್ಕೆ ಅಂದರೆ ಅಭಿಮನ್ಯು ಇದ್ದರೆ ಅಭಿಮನ್ಯು ಒಬ್ಬನೇ, ಬಟ್ ಆ ಸ್ಥಾನ ತುಂಬೋಕೆ 2 ಆನೆಗಳು ಬೇಕು. ಅಂದರೆ ಅಭಿಮನ್ಯು ಒಬ್ಬನೇ 3-4 ಆನೆಗಳಷ್ಟು ಶಕ್ತಿಶಾಲಿ ಮತ್ತು ಅಷ್ಟು ಧೈರ್ಯ ಇತ್ತು.
ನೋಡ್ತಾಯ್ತಾ?
ಅಭಿಮನ್ಯುಗೆ. ಆದರೆ ಈಗ ಸದ್ಯಕ್ಕೆ ಆ ಸ್ಥಾನಕ್ಕೆ ಸದ್ಯಕ್ಕೆ ಇರೋದ್ರಲ್ಲಿ ನಮ್ಮ ಆನೆಗಳು ಸ್ವಲ್ಪ ಧೈರ್ಯವಾಗಿ ಮುಂದೆ ಬರುವಂತಹ ಕಾರ್ಯಾಚರಣೆಗೆ, ಕೆಲವು ಕಾಡಾನೆಗಳಿಗೆ ಮುಖ ಕೊಟ್ಟು ನಿಲ್ಲುವಂತಹ ಧೈರ್ಯ ಇರೋದು ಸದ್ಯಕ್ಕೆ ನಮ್ಮ ಸುಗ್ರೀವ ಹಾಗೂ ಪ್ರಶಾಂತ ಆನೆಗಳು ಸ್ನೇಹಿತರೆ. ಇನ್ನು ಧನಂಜಯ, ಹರ್ಷ ಹಾಗೂ ಭೀಮ ಈ ನಮ್ಮ ಆನೆಗಳಿಗೆ ಇನ್ನೂ ಸಾಕಷ್ಟು ಅನುಭವ ಬೇಕು ಮತ್ತು ಇನ್ನಷ್ಟು ಧೈರ್ಯಗಳನ್ನ ತುಂಬೋಕ್ಕೆ ತುಂಬ ಟ್ರೈನಿಂಗ್ ಕೊಡಬೇಕು ಅಂತ ನಾವು ತಿಳ್ಕೊಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿರೋದು ಅಂತ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ. ಅಭಿಮನ್ಯು ಇನ್ಮೇಲೆ ಕಾರ್ಯಾಚರಣೆಗೆ ಹೋಗೋದು ಬೇಡ ಅಂತ ಈಗಾಗಲೇ ತುಂಬ ಜನ ಕೇಳ್ತಾ ಇದ್ರು. ಅಭಿಮಾನಿಗಳು, ಅಭಿಮನ್ಯುನ ಫ್ಯಾನ್ಸ್ಗಳಿಗೆ ಹೇಳ್ತಾ ಇದ್ರು, ಅಭಿಮನ್ಯು ಬೇಡ, ಕಾರ್ಯಾಚರಣೆ ಕರ್ಕೊಂಡು ಹೋಗಬೇಡಿ, ಈಗಾಗಲೇ ಸಾಕು, ಅರ್ಜುನ ಕಳ್ಕೊಂಡು ನಾವು ಈಗ ನೋವು ಅನುಭವಿಸ್ತಾ ಇದ್ದೀವಿ, ಈಗ ಮತ್ತೆ ಆ ಥರ ಆಗೋದು ಬೇಡ, ಏಜ್ ಆಯಿತು ಅಭಿಮನ್ಯು ಕೂಡ, ಸಾಕು, ಎಷ್ಟು ದಿನ ಕಷ್ಟಪಟ್ಟಿದ್ದಾನೆ, ಸ್ವಲ್ಪ ರೆಸ್ಟ್ ಕೊಡಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ ಅದೇ ವಿಚಾರ. ಈಗ ಅದೇ ರೀತಿ ಅಧಿಕಾರಿಗಳು ರೆಸ್ಟ್ ಕೊಟ್ಟಿದ್ದಾರೆ. ಅಭಿಮನ್ಯು ಆರಾಮಾಗಿ ಮತ್ತಿಗೋಡು ಕ್ಯಾಂಪಲ್ಲಿ ಆರಾಮಾಗಿದ್ದಾನೆ. ಇವತ್ತು ಚನ್ನಪಟ್ಟಣದಲ್ಲಿ ನಡೆಯುವಂತಹ 4 ಕಾಡಾನೆಗಳ ಸೆರೆಹಿಡಿಯೋಕೆ ಅಂತ ನಮ್ಮ ಪ್ರಶಾಂತ ಹಾಗೂ ಸುಗ್ರೀವ, ಭೀಮಾ ಇವರ ನೇತೃತ್ವದಲ್ಲಿ ಧನಂಜಯ ಹಾಗೂ ಹರ್ಷ ಇನ್ನೂ 2 ಆನೆಗಳು ಹೋಗಿವೆ ಸ್ನೇಹಿತರೆ. ಕಾರ್ಯಾಚರಣೆ ಮುಗಿಸ್ಕೊಂಡು ಬರ್ತಾರೆ. ಇವತ್ತು ಸಂಜೆ ಒಳಗಡೆ ಕಾರ್ಯಾಚರಣೆ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೋಡಿ, ವಸಂತಣ್ಣ ಅಷ್ಟೇ, ಈಗ ಬರೀ ಕೇವಲ ಅಭಿಮನ್ಯು ಅಂದ ತಕ್ಷಣ ಅಭಿಮನ್ಯು ಒಂದೇ ಅಲ್ಲ, ಅಭಿಮನ್ಯು ಅರ್ಧ ಕೆಲಸ ಮಾಡಿದ್ರೆ ಅಲ್ಲಿ ನಮ್ಮ ವಸಂತಣ್ಣ ಮಾವುತ ಅವರು ಅವ್ರದ್ದು ಕೂಡ ಒಂದು 50% ಅಲ್ಲಿ ಕೆಲಸ ಇದ್ದೇ ಇರುತ್ತೆ. ಯಾಕೆಂದರೆ ಈ ಆನೆ ಮೇಲೆ ಕೂತು ಅಷ್ಟು ಫೈಟ್ ಆಡಿಸುವಾಗ ಮೇಲೆ ಕೂತಿರುವಂತಹ ಮಾವುತರಿಗೂ ಅಷ್ಟೇ ಧೈರ್ಯ ಬೇಕಾಗುತ್ತೆ. ಅವರೆಷ್ಟು ಬಲಶಾಲಿ ಇದ್ದರೂ ಕೂಡ ಆನೆಗಳು ಇವ್ರ ಮೂಲಕ ಕೆಲಸ ಮಾಡ್ತವೆ. ಅದೇ ರೀತಿ ಮೇಲ್ಗಡೆ ಕೂತಾಗ ನಾನು ಈ ಕೆಲಸ ಮಾಡಿಸ್ತೀನಿ, ನಾನು ಎದುರಲ್ಲ ಅನ್ನೋಷ್ಟು ಭಯ ಇಲ್ಲದೇ ಇರೋ ರೀತಿ ಕೆಲಸ ಮಾಡಬೇಕಾಗಿರೋದು ಮಾವುತರ ಕೆಲಸ. ವಸಂತಣ್ಣಗೆ ಅಭಿಮನ್ಯುಗೆ ಹೇಳಿ ಮಾಡಿಸಿದಂತಹ ಒಂದು ಸಂಬಂಧ, ಅದೊಂದು ಖುಷಿಯಾಗುತ್ತೆ. ಇನ್ಮೇಲೆ ನಮ್ಮ ಅಭಿಮನ್ಯು ರೆಸ್ಟಾಗಿ ಆರಾಮಾಗಿರಲಿ ಸ್ನೇಹಿತರೆ. ಈಗ ಕಾಡಲ್ಲೇ ಇದ್ದಾನೆ, ಮತ್ತಿಗೋಡು ಕ್ಯಾಂಪಲ್ಲಿ ಆರಾಮಾಗಿರಲಿ ಅಭಿಮನ್ಯು, ಸದ್ಯಕ್ಕೆ ರೆಸ್ಟ್. ಇನ್ನು ಏನೇ ಇದ್ರೂ ಕೂಡ ನಮ್ಮ ಪ್ರಶಾಂತ, ಸುಗ್ರೀವ ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ ನಮ್ಮ babruvahana ಮತ್ತು ರಾಜನ್, ಅದೊಂದು ರಾಜನ್ ಕೂಡ ಬರ್ತಾ ಇದ್ದಾನೆ. ಬಟ್ ರಾಜನ್ನು ಹೋಲ್ಸ್ಕೊಂಡ್ರೆ ನಮ್ಮ babruvahana ಸ್ಟ್ರಾಂಗ್ ಸ್ನೇಹಿತರೆ. babruvahana ಒಂದು ಕಾರ್ಯಾಚರಣೆ ಜೊತೆಗೆ ಸಾಥ್ ಕೊಟ್ಟರೆ ಸಾಕು, ಸುಗ್ರೀವ ಇದ್ದಾನೆ, ಪ್ರಶಾಂತ ಇದ್ದಾನೆ, ಹರ್ಷ, ಧನಂಜಯ ಅವರೆಲ್ಲ ಮೇಂಟೈನ್ ಮಾಡ್ತಾರೆ. ನೋಡೋಣ ಮುಂದೆ ಇನ್ನೂ ಒಳ್ಳೊಳ್ಳೆ ಕುಮ್ಕಿ ಆನೆಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಎಲ್ಲ ಕೆಲಸ ಆಗಲಿ ಅಂತ ಸ್ನೇಹಿತರೆ. ಇವತ್ತಿನ ವಿಚಾರ ಇಷ್ಟು ಸ್ನೇಹಿತರೆ. ಅಭಿಮನ್ಯು ಇನ್ಮೇಲೆ ಯಾವುದೇ ಕಾರ್ಯಾಚರಣೆಗೆ ಹೋಗಲ್ಲ. ತುಂಬ ಎಮರ್ಜೆನ್ಸಿ ಇತ್ತು ಅಂದರೆ ಮಾತ್ರ, ಅನಿವಾರ್ಯವಾಗಿ ಮಾತ್ರ ಬಳಸ್ಕೊತಾರೆ ಹೊರತು ಸುಮ್ಮನೆ ಎಲ್ಲ ಕಾರ್ಯಾಚರಣೆಗೂ ಇನ್ಮೇಲೆ ಕರ್ಕೊಂಡು ಹೋಗಲ್ಲ ಸ್ನೇಹಿತರೆ.